ಜೈ ಹಿಂದ್ ಸ್ನೇಹಿತರೆ, ಭಾರತ ಸರ್ಕಾರ ಪಹಲ್ಗಾಮ್ ದಾಳಿಯ ಪ್ರತೀಕಾರವಾಗಿ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ ಎನ್ನುವಂಥ ಒಂದು ಆಪರೇಷನ್ನ ಲಾಂಚ್ ಮಾಡಿದೆ. ಇದು ಕೇವಲ ಉಗ್ರರ ನೆಲೆಗಳನ್ನ ಕೇಂದ್ರವಾಗಿಟ್ಟುಕೊಂಡು ಮಾಡಿದಂಥ ಒಂದು ಆಕ್ರಮಣ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಆಪರೇಷನ್ಗೆ ರಿಲೇಟೆಡ್ ಆಗಿರುವಂತಹ ಪ್ರಮುಖ ಪ್ರಶ್ನೆಗಳು ಮತ್ತು ಭಾರತ ಪಾಕ್ ನಡುವಿನ ಯುದ್ಧಗಳಿಗೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಮೇ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತವು ಯಾವ ಆಪರೇಷನ್ ಮೂಲಕ ಪಾಕಿಸ್ತಾನದ ಆತಂಕವಾದಿಗಳ ಉಗ್ರವಾದಿಗಳ ನೆಲೆಗಳ ಮೇಲೆ ಆಕ್ರಮಣ ಮಾಡಿತು? ಸರಿಯಾದ ಉತ್ತರ option B, Operation Sindoor. So Operation Sindoor ಇದೊಂದು ಮಿಲಿಟರಿ ಆಪರೇಷನ್ ಆಗಿದೆ. ಇದೊಂದು ಮಿಲಿಟರಿ ಆಪರೇಷನ್. ಇದನ್ನ ಏಳು ಮೇ ಏಳು ಮೇ ಬೆಳಗಿನ ಜಾವ ಒಂದು ಗಂಟೆಯ ಸುಮಾರಿಗೆ ನಡೆದಂಥ ಒಂದು ಆಕ್ರಮಣ ಇದು. ಸೊ ಇದರಲ್ಲಿ ಒಂಬತ್ತು ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ಒಂಬತ್ತು ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ಬೇಸ್ ಕ್ಯಾಂಪ್ಗಳ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು. ಸುಮಾರು ತೊಂಬತ್ತಕ್ಕಿಂತ ಹೆಚ್ಚು ಟೆರರಿಸ್ಟ್ಗಳು ಇದರಲ್ಲಿ ಮೃತಪಟ್ಟಿದ್ದಾರೆ, ಹೆಚ್ಚು ಉಗ್ರಗಾಮಿಗಳು ಮೃತರಾಗಿದ್ದಾರೆ. ಆಪರೇಷನ್ ಸಿಂಧೂರ ಇದರ ಉದ್ದೇಶ ಏನಾಗಿತ್ತು? ಸರಿಯಾದ ಉತ್ತರ ಉಗ್ರವಾದಿಗಳ ನೆಲೆಗಳನ್ನು ನಾಶಪಡಿಸೋದು. ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್. ಭಾರತ ಒಂಬತ್ತು ಉಗ್ರಗಳ ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ಒಂಬತ್ತು ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ನಡೆದಂಥ ಒಂದು ದಾಳಿ ಇದು. ಸೊ ಬಹಳ ಪ್ರಮುಖವಾದಂಥ ಒಂದು ಅಂಶ ಏನು ಕೇಳಿದ್ರೆ, ಈ Operation Sindoor it was it is headed by, ಇದನ್ನ ನೇತೃತ್ವ ವಹಿಸಿದವರು ಯಾರು ಕೇಳಿದ್ರೆ ಸೋಫಿಯಾ ಖುರೇಶಿ, ಕರ್ನಲ್ ಸೋಫಿಯಾ ಖುರೇಶಿ ಮತ್ತು wing commander Vyomika Singh. Wing commander Vyomika Singh. ಈ ಇಬ್ಬರು ದಿಟ್ಟ ಮಹಿಳೆಯರು ಈ ಒಂದು ಆಪರೇಷನ್ ಸಿಂಧೂರದ ನೇತೃತ್ವವನ್ನು ವಹಿಸಿಕೊಂಡಿರ್ತಾರೆ. ಮತ್ತು ಆಫ್ಟರ್ ಆಪರೇಷನ್ ಸಿಂಧೂರ ಇವರು ಪ್ರೆಸ್ ಮೀಟ್ ಮಾಡಿ ಯಾವ ಉದ್ದೇಶಕ್ಕೆ ಮಾಡಲಾಯಿತು ಮತ್ತು ಏನೆಲ್ಲ ಪರಿಣಾಮವನ್ನು ಪಾಕಿಸ್ತಾನ ಎದುರಿಸ್ತು ಅನ್ನುವಂಥದ್ದನ್ನು ತುಂಬ ನೀಟಾಗಿ ವಿವರಣೆ ಕೂಡ ನೀಡಿದ್ರು. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್.
Operation Sindoor ಯಾವ ಘಟನೆಗೆ ಪ್ರತೀಕಾರವಾಗಿ ನಡೆಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ, ಪೆಹಲ್ಗಾಮ್ ಉಗ್ರವಾದಿ ದಾಳಿಗೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರವನ್ನು ಕೈಗೊಳ್ಳಲಾಯಿತು. ಆಪರೇಷನ್ ಸಿಂಧೂರ ಪ್ರಾರಂಭವಾದ ದಿನಾಂಕ ಯಾವುದು? ಸರಿಯಾದ ಉತ್ತರ ಮೇ ಆರು. ಮೇ ಆರರಲ್ಲಿ ಶುರುವಾಗಿ ಮೇ ಏಳರ ಬೆಳಗಿನ ಜಾವ ಈ ಒಂದು ಆಪರೇಷನ್ ನಡೆಸಲಾಯಿತು. ಪಾಕಿಸ್ತಾನದೊಂದಿಗಿನ ಯುದ್ಧದ ಸಂದರ್ಭದಲ್ಲಿ ಬಳಸಬಹುದಾದ ಭಾರತೀಯ ಸಶಸ್ತ್ರ ಸೈನ್ಯಗಳ ಸಿದ್ಧಾಂತದ ಹೆಸರೇನು? ಸರಿಯಾದ ಉತ್ತರ option A, cold start. Cold start ಇದು ವಿಶೇಷವಾಗಿ ಪಾಕಿಸ್ತಾನದೊಂದಿಗಿನ ಯುದ್ಧದ ಸಂದರ್ಭದಲ್ಲಿಯೇ ಬಳಸಬಹುದಾದಂಥ ಒಂದು ಥಿಯರಿ, ಸಿದ್ಧಾಂತವಾಗಿದೆ ಕೋಲ್ಡ್ ಸ್ಟಾರ್ಟ್. ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಪಾಕಿಸ್ತಾನ ಯುದ್ಧ ಸಂದರ್ಭದಲ್ಲಿ ಭಾರತದ ಪ್ರಧಾನಮಂತ್ರಿಗಳಾಗಿದ್ದವರು ಯಾರು? ಸರಿಯಾದ ಉತ್ತರ option C, Lal Bahadur Shastri. Nineteen sixty five. Actually nineteen sixty five ಅಲ್ಲಿ ಏನಾಗುತ್ತೆ ಕೇಳಿದ್ರೆ, ಪಾಕಿಸ್ತಾನ ಆಪರೇಷನ್ ಗಿಬ್ರಾಲ್ಟರ್ ಅಂತ ಆಪರೇಷನ್ ಗಿಬ್ರಾಲ್ಟರ್ ಮೂಲಕ ಕಾಶ್ಮೀರವನ್ನ ಆಕ್ರಮಣ ಮಾಡೋದಕ್ಕೆ ಪ್ರಯತ್ನಿಸುತ್ತೆ. ಆಕ್ರಮಣ ಮಾಡಲು ಪ್ರಯತ್ನ. ಸೊ ಇದರ ವಿರುದ್ಧವಾಗಿ ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ಆಗುತ್ತೆ. ಆಗ ಭಾರತದ ಪ್ರಧಾನಮಂತ್ರಿಗಳಾಗಿದ್ದವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಯಾವ ಒಪ್ಪಂದ ನಡೆಯುತ್ತೆ? ಸರಿಯಾದ ಉತ್ತರ ಶಿಮ್ಲಾ ಒಪ್ಪಂದ ನಡೀತು. Option is the right answer. ನೋಡಿ, ಶಿಮ್ಲಾ ಒಪ್ಪಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಭಾರತ ಪಾಕಿಸ್ತಾನ ಯುದ್ಧದ ನಂತರ ನಡೆದಂಥ ಒಪ್ಪಂದ. ಬಟ್ ಶಿಮ್ಲಾ ಒಪ್ಪಂದ ಇದೆಯಲ್ಲ, ಇದನ್ನ ಪ್ರಸ್ತುತ ಪಾಕ್ ಇದನ್ನು ಕ್ಯಾನ್ಸಲ್ ಮಾಡಿದೆ. ಸೊ ಈ ಶಿಮ್ಲಾ ಒಪ್ಪಂದ ಪ್ರಸ್ತುತ ಜಾರಿಯಲ್ಲಿ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತವು ಯಾವುದರ ಮುಕ್ತಿಗಾಗಿ ಪಾಕಿಸ್ತಾನ ಜೊತೆಗೆ ಯುದ್ಧ ಮಾಡುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ, ಬಾಂಗ್ಲಾದೇಶ್. ಬಾಂಗ್ಲಾದೇಶದ ಮುಕ್ತಿಗಾಗಿ ಪಾಕಿಸ್ತಾನವನ್ನ ಪಾಕಿಸ್ತಾನದೊಡನೆ ಯುದ್ಧ ಮಾಡಿ ಬಾಂಗ್ಲಾವನ್ನು ಪ್ರತ್ಯೇಕ ರಾಷ್ಟ್ರ ಮಾಡಿದಂಥ ಒಂದು ಯುದ್ಧ ಇದು. ಬಾಂಗ್ಲಾ ಪ್ರತ್ಯೇಕ ಪಾಕಿಸ್ತಾನವಾಯಿತು. ಅಲ್ಲಿವರೆಗಿದು ಪೂರ್ವ ಪಾಕಿಸ್ತಾನವಾಗಿತ್ತು. ಸೊ ನೈನ್ಟೀನ್ ಸೆವೆಂಟಿ ಒನ್ ಯುದ್ಧದ ನಂತರ ಬಾಂಗ್ಲಾದೇಶ ಒಂದು ಪ್ರತ್ಯೇಕ ರಾಷ್ಟ್ರವಾಯಿತು. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯಾವ ಒಪ್ಪಂದವು ಎರಡು ದೇಶಗಳಿಂದ ಮತಭೇದ ಮತ್ತು ವಿವಾದಗಳ ದ್ವಿಪಕ್ಷೀಯ ಮಾತುಕತೆಗೆ ರಿಲೇಟೆಡ್ ಆಗಿದೆ, ಸಂಬಂಧಿಸಿದೆ? ಸರಿಯಾದ ಉತ್ತರ ಶಿಮ್ಲಾ ಒಪ್ಪಂದ. Option B is the right answer. So Shimla ಒಪ್ಪಂದ ಎರಡು ಜುಲೈ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶಿಮ್ಲಾದಲ್ಲಿ ನಡೀತು ಶಿಮ್ಲಾದಲ್ಲಿ ನಡೀತು. ಸೊ ಶಿಮ್ಲಾ ಒಪ್ಪಂದ ಸಂದರ್ಭದಲ್ಲಿ ಭಾರತದ ಪ್ರಧಾನಿಯಾಗಿದ್ದವರು ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ರಾಷ್ಟ್ರಪತಿ ಜುಲ್ಫಿಕರ್ ಅಲಿ ಭುಟ್ಟೋ. ಈ ಶಿಮ್ಲಾ ಒಪ್ಪಂದ ಏನಾಗಿತ್ತು ಕೇಳಿದ್ರೆ, ವಿಶೇಷವಾಗಿ ಇದೊಂದು ಶಾಂತಿಯ ಒಪ್ಪಂದವಾಗಿತ್ತು, ಶಾಂತಿಯ ಒಪ್ಪಂದವಾಗಿತ್ತು. ಕಾರ್ಗಿಲ್ ವಿಜಯ ದಿವಸವನ್ನು ಯಾವಾಗ ಆಚರಿಸಲಾಗುವುದು? ಸರಿಯಾದ ಉತ್ತರ ಇಪ್ಪತ್ತಾರು July. Option B is the right answer. Kargil ವಿಜಯ ದಿವಸವನ್ನು ಇಪ್ಪತ್ತಾರು ಜುಲೈ ಎಂದು ಆಚರಿಸಲಾಗುತ್ತೆ. ಇಂಡಿಯಾ ಪಾಕಿಸ್ತಾನ ನಡುವಿನ ಕಾರ್ಗಿಲ್ ಯುದ್ಧದ ಕೋಡ್ ಹೆಸರೇನು? ಸೊ ಇಂಡಿಯಾ ಪಾಕಿಸ್ತಾನ ನಡುವೆ ಯುದ್ಧ ಆದಾಗ ಕಾರ್ಗಿಲ್ ಯುದ್ಧದಲ್ಲಿ ಭಾರತ ಯಾವ ಒಂದು ಆಪರೇಷನ್ ಮಾಡುತ್ತೆ ಅಂತ. ಸರಿಯಾದ ಉತ್ತರ Operation Vijay. Option B is the right answer. ಯಾವಾಗ ಆಯ್ತಿದು? ನೈನ್ಟೀನ್ ನೈಂಟಿ ನೈನ್, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆಯಿತು. ಪಾಕಿಸ್ತಾನದಿಂದ ಸಿಯಾಚಿನ್ ಗ್ಲೇಷಿಯರ್ ಅನ್ನು ವಶಪಡಿಸಿಕೊಳ್ಳಲು ಭಾರತೀಯ ವಾಯುಸೇನೆ ನಡೆಸಿದ ಆಪರೇಷನ್ ಯಾವುದು? ಸರಿಯಾದ ಉತ್ತರ Operation Meghdoot. Option D is the right answer. ಇಸ್ವಿ ನೆನ್ಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಇದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪಾಕಿಸ್ತಾನದಿಂದ ಸಿಯಾಚಿನ್ ಗ್ಲೇಷಿಯರ್ ಅನ್ನು ವಶಪಡಿಸಿಕೊಳ್ಳಲು ಭಾರತೀಯ ವಾಯುಸೇನೆ ಒಂದು ಆಪರೇಷನ್ ನಡೆಸುತ್ತೆ. ಅದರ ಹೆಸರು ಆಪರೇಷನ್ ಮೇಘದೂತ. ಕಾರ್ಗಿಲ್ ಯುದ್ಧದ ಅವಧಿ ಎಷ್ಟು? ಸರಿಯಾದ ಉತ್ತರ ಎರಡು ತಿಂಗಳು ಮೂರು ವಾರ ಎರಡು ದಿನ. Option A is the right answer. So ಯಾವಾಗ ಶುರು ಆಯ್ತಿದ್ದು ಹಾಗಾದ್ರೆ ಕೇಳಿದ್ರೆ ಮೂರು ಮೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ ಇಪ್ಪತ್ತಾರು ಜುಲೈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮುಕ್ತಾಯವಾಯಿತು. So option A is the right answer. ಭಾರತೀಯ ನೌಕಾಸೇನೆಯು ಆಪರೇಷನ್ ಟ್ರಿಡೆಂಟ್ ಅನ್ನ ಯಾವ ವರ್ಷದಲ್ಲಿ ನಡೆಸಿತು? ಸರಿ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ. Option A is the right answer. ಏನಿದು ಆಪರೇಷನ್ ಟ್ರಿಡೆಂಟ್ ಅಂತ ಕೇಳಿದ್ರೆ, ಇದು ಭಾರತೀಯ ವಾಯು ವಾಯುಸೇನೆ ಇದು ಸಾರಿ ನೌಕಾಸೇನೆ ನೌಕಾಸೇನೆ ನಡೆಸಿದಂಥ ಆಪರೇಷನ್. ಏನಿದು ಆಪರೇಷನ್ ಟ್ರಿಡೆಂಟ್ ಕೇಳಿದ್ರೆ, ಪಾಕ್ನ ಕರಾಚಿ ಪೋರ್ಟ್ ಮೇಲೆ ದಾಳಿ, ಪಾಕ್ನ ಕರಾಚಿ ಪೋರ್ಟ್ ಮೇಲೆ ದಾಳಿ ಮಾಡಿರುವಂಥದ್ದು. ಸೊ ಈ ನೆನಪಿಗಾಗಿ ನೇವಿ ಡೇಯನ್ನು ಡಿಸೆಂಬರ್ ನಾಲ್ಕರಂದು ಆಚರಿಸಲಾಗುತ್ತೆ.
ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಎರಡ್ ಸಾವಿರದ ಒಂದರ ಭಾರತೀಯ ಪಾರ್ಲಿಮೆಂಟ್ ದಾಳಿಗೆ ವಿರುದ್ಧವಾಗಿ ಭಾರತ ನಡೆಸಿದ ಆಪರೇಷನ್ ಯಾವುದು? ಆಪ್ಷನ್ ಈ ರೀತಿ ಇದೆ: Operation Parakram, Operation Vijay, Operation Safed Sagar, Operation Meghdoot. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.